ಸಮಸ್ತ ಆಸ್ತಿಕ ಮಹಾಶಯರಿಗೆ ನಮಸ್ಕಾರ.
ಇದೇ ಬರುವ 16ರಿಂದ 19ರವರೆಗೆ ಕೋಟಿ ಪಂಚಾಕ್ಷರಿ ಜಪಯಜ್ಞ ನಡೀಲಿಕ್ಕಿದೆ.
ಸಮಸ್ತ ಆಸ್ತಿಕ ಮಹಾಶಯರಿಗೆ ನಮಸ್ಕಾರ. ಕಾಸರಗೋಡಿನ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ಇದೇ ತಿಂಗಳು 16ನೇ ತಾರೀಕಿಂದ, ಅಂದರೆ ನಾಳೆ ಒಂದು ದಿವಸ ಇದೆ, ನಾಡಿದ್ದಿನಿಂದ ಪ್ರಾರಂಭಿಸಿ 19ನೇ ತಾರೀಕಿನವರೆಗೆ 4 ದಿನಗಳ ಪರ್ಯಂತ ನಿರಂತರವಾಗಿ ಶಿವಪಂಚಾಕ್ಷರಿ ನಾಮ ಜಪ ಯಜ್ಞ, ಅದೇ ರೀತಿಯಲ್ಲಿ ಅದರ ಜೊತೆಯಲ್ಲಿ ಶ್ರೀಚಕ್ರ ಪೂಜೆ, ಈ ಎರಡೂ ಕಾರ್ಯಕ್ರಮಗಳು ಕೂಡ ಭಕ್ತಾದಿಗಳ ಸಹಕಾರದೊಂದಿಗೆ ಯಶಸ್ವಿಯಾಗಿ ನೆರವೇರಿಸುವಂತಹ ಸಂಕಲ್ಪವನ್ನು ಇದರ ಸಮಿತಿಯವರು ಕೈಗೊಂಡಿದ್ದಾರೆ. ಈ ಕಾರ್ಯಕ್ರಮದ ಮುಂದಿನ ರೂಪುರೇಷೆಗಳ ಬಗ್ಗೆ, ಇದರ ವ್ಯವಸ್ಥೆಯ ಬಗ್ಗೆ, ಕಾರ್ಯಕ್ರಮ ನಡೆಯುವಂತಹ ರೀತಿಯ ಬಗ್ಗೆ ಇನ್ನು ಮುಂದೆ ಇದನ್ನು ವಿವರಿಸಲಿಕ್ಕಿದ್ದೇವೆ. ಇದೇ ತಿಂಗಳು 16ನೇ ತಾರೀಕಿನಿಂದ ಪ್ರಾರಂಭಿಸಿ 19ನೇ ತಾರೀಕಿನವರೆಗೆ ಈ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಪ್ರಿಯ ಆಸ್ತಿಕ ಮಹಾಶಯರೇ, ಈಗಾಗಲೇ ಹೇಳಿದಂತೆ 16ನೇ ತಾರೀಕು ಡಿಸೆಂಬರಿನಿಂದ 19ನೇ ತಾರೀಕಿನವರೆಗೆ ಕಾಸರಗೋಡು ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ಶಿವಪಂಚಾಕ್ಷರಿ ನಾಮಜಪ ಯಜ್ಞ ಮತ್ತು ಶ್ರೀಚಕ್ರ ಪೂಜೆ ನಡೆಯುವಂತಹ ವಿಚಾರ ನಿಮಗಾಗಲೇ ಈಗಾಗಲೇ ತಿಳಿದಿದೆ. ವಿಶೇಷವಾಗಿ ಈ ಶಿವಪಂಚಾಕ್ಷರಿ ನಾಮಜಪ ಯಜ್ಞ ಯಾಕೆ ಬೇಕು ಅಂತ ಹೇಳುವಂತಹ ವಿಚಾರವನ್ನು ನಾವೊಂದಷ್ಟು ಯೋಚನೆ ಮಾಡಬೇಕು ಅಥವಾ ಅದರ ಬಗ್ಗೆ ಚಿಂತನೆ ಮಾಡಬೇಕು ಅಂತ ಹೇಳುವಂತಹ ಒಂದು ಆಶಯವನ್ನು ಇಟ್ಟುಕೊಂಡು ಒಂದು ನಾಲ್ಕು ಮಾತಾಡಬೇಕು ಅಂತ ಹೇಳಿ ನನ್ನದೊಂದು ಅಪೇಕ್ಷೆ ಅನ್ನುವ ದೃಷ್ಟಿಯಲ್ಲಿ ನಾನು ಮಾತಾಡ್ತೇನೆ.
ಜ್ಯೋತಿಷ್ಯದಲ್ಲಿ ಪಂಚಮ ಸ್ಥಾನಕ್ಕೆ, ಲಗ್ನದಿಂದ ಪಂಚಮ ಸ್ಥಾನಕ್ಕೆ ಅದು ಮನೋಸ್ಥಾನ ಅಥವಾ ಮನಸ್ಥಾನ ಅಂತ ಹೇಳುವಂತಹ ಒಂದು ಪ್ರಮಾಣವನ್ನು ಜ್ಯೋತಿಷ್ಶಾಸ್ತ್ರದಲ್ಲಿ ಕೊಡಲಾಗ್ತದೆ. ಅದೇ ರೀತಿಯಲ್ಲಿ ಮನೋಕಾರಕ ಅಥವಾ ಮನಸ್ಸಿಗೆ ಅಭಿಮಾನಿಯಾದಂತಹ ದೇವತೆ ಯಾರು ಅಂತ ಹೇಳಿದರೆ ರುದ್ರದೇವರು ಅಂತ ಹೇಳುವಂತಹ ಒಂದು ಪ್ರಮಾಣವೂ ಕೂಡ ಕೆಲವು ಕಡೆಗಳಲ್ಲಿ ಸಿಗ್ತದೆ. ಮನೋನಿಯಾಮಕ ರುದ್ರದೇವರು, ಮನಸ್ಥಾನ ಪಂಚಮ ಸ್ಥಾನ ಜ್ಯೋತಿಷ್ಯದಲ್ಲಿ ಗ್ರಹಸ್ಥಿತಿಯ ಆಧಾರದಲ್ಲಿ ಲಗ್ನದಿಂದ ಪಂಚಮಕ್ಕೆ ಪಂಚಮ ಸ್ಥಾನಕ್ಕೆ ಮನಸ್ಥಾನ ಅಂತ. ಆ ದೃಷ್ಟಿಯಲ್ಲಿ ಚಿಂತನೆ ಮಾಡುವಾಗ ಮನಸ್ಸು ಪರಿಶುದ್ಧವಾಗಬೇಕು, ಮನಸ್ಸಿನಲ್ಲಿರುವಂತಹ ಕಲ್ಮಶಗಳೆಲ್ಲ ದೂರ ಆಗಬೇಕು, ಅದರ ಮುಖಾಂತರ ನಾವು ಏಳಿಗೆಯನ್ನು ಕಾಣಬೇಕು ಅಂತ ಹೇಳುವಂತಹ ಕಲ್ಪನೆಯನ್ನಿಟ್ಟುಕೊಂಡು ಶಿವಪಂಚಾಕ್ಷರಿ ಜಪವನ್ನು ಮಾಡಬೇಕು ಅನ್ನುವಂತಹ ಆ ಒಂದು ಆಚರಣೆಯನ್ನು ನಮ್ಮ ಹಿರಿಯರು ರೂಢಿಸಿಕೊಂಡು ಬಂದರು. ಅಲ್ಲಿಯೂ ಕೂಡ ಪಂಚಾಕ್ಷರಿ ಮಂತ್ರ ಅಂತ 5 ಅಕ್ಷರಗಳಿಂದ ಕೂಡಿದಂತಹ ಮಂತ್ರ. ಪಂಚಮ ಸ್ಥಾನವು ಮನಸ್ಥಾನ, ಅಕ್ಷರ 5 ಅಕ್ಷರ, ಮನೋನಿಯಾಮಕ ರುದ್ರದೇವರು. ಈ ದೃಷ್ಟಿಯಲ್ಲಿ ಚಿಂತಿಸುವಾಗ ಶಿವಪಂಚಾಕ್ಷರಿ ಅಂತ ಹೇಳುವಂತಹ ಮಹತ್ವವಾದಂತಹ ಅತ್ಯಂತ ಶಕ್ತಿಯುತವಾದಂತಹ ಈ ಮಂತ್ರವನ್ನು ಜಪಿಸಿಕೊಂಡಲ್ಲಿಗೆ ಮನಸ್ಸು ಶುದ್ಧ ಆಗ್ತದೆ. ನಿರಂತರ ಜಪ ಮಾಡ್ತಾ ಇದ್ರೆ ಮನಸ್ಸು ಶುದ್ಧಿ ಆಗ್ತದೆ ಅಂತ ಹೇಳುವಂತಹ ಕಲ್ಪನೆಯೊಂದಿಗೆ ಅದು ಕೇವಲ ಮನೆಯಲ್ಲಿದ್ದು ಒಬ್ಬೊಬ್ಬರೇ ಅದನ್ನು ಮಾಡಿಕೊಂಡು ಬರುವುದಕ್ಕಿಂತ ಹೆಚ್ಚಾಗಿ ಸಾಮೂಹಿಕವಾಗಿ ಸಾರ್ವಜನಿಕವಾಗಿ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ಶಿವಪಂಚಾಕ್ಷರಿ ನಾಮ ಜಪ ಯಜ್ಞವನ್ನು ಮಾಡಿಕೊಂಡು ಬರುವುದರ ಮುಖಾಂತರವಾಗಿ ಇವತ್ತಿನ ದಿವಸಗಳಲ್ಲಿ ಆ ಸಮಾಜದಲ್ಲಿ ಆಗ್ತಾ ಇರುವಂತಹ ಪಲ್ಲಟಗಳೇನಿದೆ, ಸಮಾಜದಲ್ಲಿ ಆಗ್ತಾ ಇರುವಂತಹ ಅತ್ಯಾಚಾರಗಳಾಗಿರಬಹುದು, ಅನಾಚಾರಗಳಾಗಿರಬಹುದು, ಪ್ರಕೃತಿ ವಿಕೋಪಗಳಾಗಿರಬಹುದು, ಇದೆಲ್ಲದಕ್ಕೂ ಕೂಡ ಒಂದು ಪರಿಹಾರ ಕಂಡುಕೊಳ್ಳುವಂತಹ ನಿಟ್ಟಿನಲ್ಲಿ ಸಾರ್ವಜನಿಕವಾಗಿ ಇದನ್ನು ಆಚರಿಸಿಕೊಂಡು ಬರುವಲ್ಲಿಗೆ ಒಂದಷ್ಟು ಭಗವದ್ ಅನುಗ್ರಹ ಪ್ರಾಪ್ತಿಯಾಗ್ತದೆ, ನಮ್ಮ ಮನಸ್ಥಿತಿಯು ಕೂಡ ಉತ್ತಮವಾಗ್ತದೆ. ಅದರ ಮುಖಾಂತರ ದೌರ್ಜನ್ಯ ಅಥವಾ ದುಷ್ಟತನ ಇದೆಲ್ಲ ದೂರ ಆಗ್ತದೆ. ಅದರ ಮುಖಾಂತರ ಒಂದು ಉತ್ತಮ ಸುಖಿ ಸಮಾಜ ನಿರ್ಮಾಣವಾಗ್ತದೆ ಅಂತ ಹೇಳುವಂತಹ ಕಲ್ಪನೆಯನ್ನಿಟ್ಟುಕೊಂಡು ಈ ಕಾಸರಗೋಡಿನ ಮಲ್ಲಿಕಾರ್ಜುನ ದೇವಸ್ಥಾನದ ಈ ಶಿವಪಂಚಾಕ್ಷರಿ ನಾಮ ಜಪ ಯಜ್ಞ ಸಮಿತಿಯವರು ಈ ಕಾರ್ಯಕ್ರಮವನ್ನು ರೂಪೀಕರಿಸಿಕೊಂಡು ಬಂದಿದ್ದಾರೆ. ನಿಮ್ಮಲ್ಲಿ ಇದನ್ನು ಕೇಳ್ತಾ ಇರುವಂತಹ ಭಕ್ತ ಮಹಾಶಯರಲ್ಲಿ ಕಳಕಳಿಯ ವಿನಂತಿ ಏನು ಅಂತ ಹೇಳಿದರೆ, 4 ದಿವಸಗಳ ಕಾಲ ನಿರಂತರವಾಗಿ ನಡೆಯುವಂತಹ ಈ ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಬಂದು ಎಲ್ಲರೂ ಕೂಡ ಭಾಗವಹಿಸಿ ನಿಮ್ಮ ಯೋಗದಾನವನ್ನು ನೀಡಿ ಈ ಕಾರ್ಯಕ್ರಮ ಯಶಸ್ವಿಯನ್ನಾಗಿ ಮಾಡುವಂತಹ ರೀತಿಯ ಒಂದು ಕಾಣಿಕೆಯನ್ನು ಕೊಡ್ತಾ, ಅದರೊಟ್ಟಿಗೆ ಈ ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಳ್ಳುವುದರೊಂದಿಗೆ ಒಂದು ಸುಖಿ ಸಮಾಜ ನಿರ್ಮಾಣ ಆಗಲಿಕ್ಕೆ ನಿಮ್ಮ ಪಾತ್ರವೂ ಕೂಡ ಇದರಲ್ಲಿ ಇರಲಿ ಅಂತ ಹೇಳ್ತಾ, ಆ ಮುಖಾಂತರ ಈ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕಿರುವಂತಹ ಎಲ್ಲ ರೀತಿಯಲ್ಲೂ ತೊಡಗಿಕೊಳ್ಳಬೇಕು ಅಂತ ಹೇಳುವಂತಹ ಕಳಕಳಿಯಿಂದ ವಿನಮ್ರವಾದಂತಹ ವಿನಂತಿಯನ್ನು ಮಾಡಿಕೊಳ್ತೇನೆ.
ನಮಸ್ಕಾರ, ನಾನು ರಾಮ್ ಪ್ರಸಾದ್ ಕಾಸರಗೋಡು, ಮಲ್ಲಿಕಾರ್ಜುನ ದೇವಸ್ಥಾನದ ಟ್ರಸ್ಟಿ ಹಾಗೂ ಕೋಟಿ ಯಜ್ಞದ ಕಾರ್ಯಾಧ್ಯಕ್ಷ. ಮಲ್ಲಿಕಾರ್ಜುನ ದೇವಸ್ಥಾನವು ಅತಿ ಪುರಾತನವು ಕಾರ್ಣಿಕವಾದ ದೇವಸ್ಥಾನವಾಗಿದೆ. ಇಲ್ಲಿ ಇದೇ ಬರುವ 16ರಿಂದ 19ರವರೆಗೆ ಕೋಟಿ ಪಂಚಾಕ್ಷರಿ ಜಪಯಜ್ಞ ನಡೀಲಿಕ್ಕಿದೆ. ಹಾಗೆಯೇ 18ನೇ ತಾರೀಕು ಸಾಯಂಕಾಲ ಶ್ರೀಚಕ್ರ ಪೂಜೆ ನಡೀಲಿಕ್ಕಿದೆ. ಈ ಎಲ್ಲ ಕಾರ್ಯಕ್ರಮದಲ್ಲಿ ಎಲ್ಲ ಭಗವದ್ಭಕ್ತರು ಭಾಗವಹಿಸಿ ಇದರ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ಅಂತ ಕೇಳಿಕೊಂಡು ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ವೀಕ್ಷಕರೇ ನಮಸ್ಕಾರ. ಕಾಸರಗೋಡಿನಲ್ಲಿ ಕೇರಳ ರಾಜ್ಯದಲ್ಲೇ ಪ್ರಥಮ ಬಾರಿಯಾಗಿ ಶ್ರೀ ಮಲ್ಲಿಕಾರ್ಜುನ ಕ್ಷೇತ್ರದಲ್ಲಿ ಕೋಟಿ ಪಂಚಾಕ್ಷರಿ ಜಪಯಜ್ಞ ಹಾಗೂ ಶ್ರೀಚಕ್ರ ಪೂಜೆ ಎಂಬ ಮಹತ್ತರವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದೇ ಬರುವ ಡಿಸೆಂಬರ್ 16ರಿಂದ 19ರ ತನಕ ಈ ಕಾರ್ಯಕ್ರಮ ಜರುಗಲಿಕ್ಕಿದೆ. ಬಹಳ ವಿಶೇಷವಾದಂತಹ ಕಾರ್ಯಕ್ರಮ, ವೈದಿಕ ಕಾರ್ಯಕ್ರಮ ಅಲ್ಲದೆ ಸಂಜೆ ವೇದಿಕೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ನಾವು ಹಮ್ಮಿಕೊಂಡಿದ್ದೇವೆ. 16ನೇ ತಾರೀಕು ಸಂಜೆ 7 ಗಂಟೆಗೆ ಕೋದಂಡರಾಮ ಕೃಪಾಶ್ರಿತ ಯಕ್ಷಗಾನ ಕಲಾಮಂಡಳಿ ಇವರಿಂದ ಯಕ್ಷಗಾನ ಕಾರ್ಯಕ್ರಮ, ಪ್ರಸಂಗ ಓಂ ನಮಃ ಶಿವಾಯ ಮತ್ತು ಮಹಿಷಮರ್ದಿನಿ. ಹಾಗೆ 17ನೇ ತಾರೀಕು ಸಂಜೆ 7 ಗಂಟೆಗೆ ಶ್ರೀ ವಿದ್ಯಾಧರ ಮಾಸ್ಟರ್ ಇವರಿಂದ ಭಕ್ತಿಗೀತೆ ಕಾರ್ಯಕ್ರಮ. ಚಲನಚಿತ್ರ ನಿರ್ದೇಶಕರು ಹಾಗೂ 2024ರ ಶ್ರೇಷ್ಠ ಹಿನ್ನೆಲೆಯ ಗಾಯಕರಾಗಿದ್ದಾರೆ. 18ನೇ ತಾರೀಕಿಗೆ ಅಷ್ಟಾವಧಾನ ಸಹಿತ ಶ್ರೀಚಕ್ರ ಪೂಜೆ. ಅಷ್ಟಾವಧಾನದಲ್ಲಿ ಮನೋರಂಜನೆ ಕಾರ್ಯಕ್ರಮ ಕೂಡ ಇದೆ. ಯಕ್ಷಗಾನ, ಹರಿಕತೆ, ಭರತನಾಟ್ಯ, ಹಾಗೆ ದೇವರಿಗೆ ಇಷ್ಟವಾದಂತಹ 8 ಕಲೆಗಳನ್ನು ಸೇರ್ಪಡೆಗೊಳಿಸಿ ಅಷ್ಟಾವಧಾನ ಕಾರ್ಯಕ್ರಮ, ಶ್ರೀಚಕ್ರ ಪೂಜೆ. ಹಾಗೆ ಕೊನೆಯ ದಿನವಾದ 19ನೇ ತಾರೀಕಿನಂದು ಸಂಜೆ ಹರಿವರಾಸನ ಪುರಸ್ಥಿತ ಕಲೆ ಮಾಮಣಿ ವೀರಮಣಿ ರಾಜು ಮತ್ತು ತಂಡದವರಿಂದ ಭಕ್ತಿಗಾನ ಸಂಧ್ಯಾ ಎಂಬ ಕಾರ್ಯಕ್ರಮ ಕೂಡ ನಾವು ಹಮ್ಮಿಕೊಂಡಿದ್ದೇವೆ. ಈ ಎಲ್ಲ ಕಾರ್ಯಕ್ರಮಗಳು ಕೂಡ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಲಾಭಿಮಾನಿಗಳು, ಕಲಾ ಪೋಷಕರು, ಕಲಾವಿದರು ಎಲ್ಲವರು ಭಾಗವಹಿಸಿ ಈ ಎಲ್ಲ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಕೇಳಿಕೊಳ್ತಾ ಇದ್ದೇನೆ. ನನ್ನ ಹೆಸರು ಡಾಕ್ಟರ್ KN Venkataramana Holla. ಈ ಸಮಿತಿಯ ಕಾರ್ಯಾಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೇನೆ. ನಿಮ್ಮೆಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ.
ಜಗತ್ತಿನ ಜನರ ಕಷ್ಟಗಳೆಲ್ಲವೂ ಕೂಡ ದೂರವಾಗಲಿಕ್ಕೋಸ್ಕರ ನಮ್ಮ ಹಿರಿಯರು ನಮಗೆ ತೋರಿಸಿಕೊಟ್ಟಂತಹ ಒಂದು ಉತ್ತಮ ವರ್ಗವಾದಂತಹ ಮಾರ್ಗ ಯಾವುದು ಅಂತ ಹೇಳಿದರೆ ಅದು ತಾಯಿ ಭಗವತಿಯ, ದುರ್ಗೆಯ, ಅಮ್ಮನ ಆರಾಧನೆ. ಈ ತಾಯಿಯ ಆರಾಧನೆಯನ್ನು ಹಲವು ರೀತಿಗಳಲ್ಲಿ ಮಾಡಿಕೊಂಡು ಬರುವಂತಹ ಸಂಪ್ರದಾಯ ನಮ್ಮ ದೇಶದಲ್ಲಿ ಹಲವು ಭಾಗಗಳಲ್ಲಿ ಪ್ರಚಲಿತದಲ್ಲಿದೆ. ಇದೆಲ್ಲದಕ್ಕೂ ಕೂಡ ಕಲಶಪ್ರಾಯವಾಗಿರುವಂತಹ ವಿಶೇಷವಾದಂತಹ ಒಂದು ಪೂಜೆ, ತಾಯಿ ಭಗವತಿಯನ್ನು, ದುರ್ಗಾ ಪರಮೇಶ್ವರಿಯನ್ನು ಒಲಿಸಿಕೊಳ್ಳಿಕ್ಕಿರುವಂತಹ ವಿಶೇಷವಾದ ಪೂಜೆ ಅಂತ ಹೇಳಿದರೆ ಅದು ಶ್ರೀಚಕ್ರ ಪೂಜೆ. ಇಡೀ ಜಗತ್ತನ್ನು ಒಂದು ಅಣುವಿನೊಳಗೆ ಕ್ರೋಢೀಕರಿಸಿಕೊಂಡು ಶ್ರೀಚಕ್ರದ ರೂಪದಲ್ಲಿ ಅದನ್ನು ಕಲ್ಪನೆಯನ್ನು ಮಾಡಿಕೊಂಡು ತಾಯಿ ಭಗವತಿಯನ್ನು, ತಾಯಿ ದುರ್ಗಾ ಪರಮೇಶ್ವರಿಯನ್ನು, ಆ ಮಾತೃಕಾ ಶಕ್ತಿಯನ್ನು ಆರಾಧನೆ ಮಾಡಿಕೊಂಡು ಬರಲಿಕ್ಕಿರುವಂತಹ ವಿಶಿಷ್ಟವಾದಂತಹ ವಿಶೇಷವಾದಂತಹ ಒಂದು ಮಾರ್ಗವನ್ನು ನಮ್ಮ ಹಿರಿಯರು ನಮಗೆ ರೂಪಿಸಿಕೊಟ್ಟು ಅದರ ಮುಖಾಂತರ ಇಡೀ ಜನ ಸಮುದಾಯ ಏಳಿಗೆಯ ಕಡೆಗೆ, ಯಶಸ್ಸಿನ ಕಡೆಗೆ, ಆಧ್ಯಾತ್ಮದ ದಾರಿಯಲ್ಲಿ ತಾಯಿಯನ್ನು ಒಲಿಸಿಕೊಳ್ಳಿಕ್ಕಿರುವಂತಹ ಮಾರ್ಗೋಪಾಯಗಳನ್ನು ನಮಗೆ ತೋರಿಸಿಕೊಟ್ರು. ಇಡೀ ಜಗತ್ತು ಇವತ್ತು ತಾಯಿಯ, ದುರ್ಗಾ ಪರಮೇಶ್ವರಿಯ, ಭಗವತಿಯ ಅನುಗ್ರಹದಿಂದ ಇಡೀ ಜಗತ್ತು ಕೂಡ ನಡೀತಾ ಇದೆ. ಇಂತಹ ಈ ವಿಶೇಷವಾದಂತಹ ಶ್ರೀಚಕ್ರ ಪೂಜೆಯನ್ನು ಒಂದು ಸರಳೀಕೃತಗೊಳಿಸಿಕೊಟ್ಟು ಅದಕ್ಕೆ ಪೂರಕವಾದಂತಹ ರೀತಿಯಲ್ಲಿ ಪೂಜಾ ವಿಧಾನವನ್ನು ರೂಪಿಸಿಕೊಟ್ಟಂಥವರು ಆಚಾರ್ಯ ಶಂಕರರು. ಆ ಶಂಕರಾಚಾರ್ಯರ ಆ ಪೂಜಾ ಪದ್ಧತಿ ಏನಿದೆ, ಶ್ರೀಚಕ್ರ ಪೂಜೆಯನ್ನು ಮಾಡುವಂತಹ ಪದ್ಧತಿ ಏನಿದೆ, ಅದಕ್ಕನುಸೃತವಾಗಿ ಪಿಂಡಾಂಡ ಸ್ವರೂಪಿಯಾದಂತಹ, ಅಣುರೂಪಿಯಾದಂತಹ, ಅಣುರೇಣು ತೃಣಕಾಷ್ಟ ಅಂತ ಹೇಳುವಂತಹ ಕಲ್ಪನೆ ಏನಿದೆ, ಆ ಕಲ್ಪನೆಯಲ್ಲಿ ತಾಯಿ ದುರ್ಗಾ ಪರಮೇಶ್ವರಿಯನ್ನು ಶ್ರೀಚಕ್ರದ ಮಧ್ಯದಲ್ಲಿ ಪೂಜಿಸಿಕೊಳ್ಳುವಂತಹ, ತನ್ಮುಖಾಂತರ ಇಡೀ ಜಗತ್ತಿಗೆ ಯಶಸ್ಸಾಗಲಿ, ಇಡೀ ಜಗತ್ತಿಗೆ ಶ್ರೇಯಸ್ಸಾಗಲಿ ಅಂತ ಹೇಳುವಂತಹ ಕಲ್ಪನೆಯನ್ನು ಇಟ್ಟುಕೊಂಡು ಕಾಸರಗೋಡಿನ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ಒಂದು ಸಮಿತಿಯನ್ನು ರೂಪೀಕರಿಸಿಕೊಂಡು ಇದೇ 16ನೇ ತಾರೀಕಿಂದ 19ನೇ ತಾರೀಕಿನವರೆಗೆ ಶ್ರೀಚಕ್ರ ಪೂಜೆಯ ಆರಾಧನೆಯ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ಹಿಂದೂ ಸಮಾಜ ಬಾಂಧವರು ಕೂಡ ಸೇರಿಕೊಂಡು ತಾಯಿ ಭಗವತಿಯ ಅನುಗ್ರಹಕ್ಕೆ ಪಾತ್ರರಾಗಬೇಕು, ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕು ಅಂಥೇಳಿ ತಮ್ಮೆಲ್ಲರಲ್ಲಿ ಕಳಕಳಿಯಿಂದ ಸವಿನಯ ಪ್ರಾರ್ಥನೆಯನ್ನು ಈ ಮೂಲಕ ಮಾಡಿಕೊಳ್ತೇನೆ.
ഭക്തജനങ്ങളെ, ഈ മാസം 16 മുതൽ 20 വരെ 19 വരെ കാസർഗോഡ് ശ്രീ മല്ലികാർജുന ക്ഷേത്രത്തിൽ കോടി പഞ്ചാക്ഷരി ജപവും ശ്രീചക്രപൂജയും നടക്കുകയാണ്. കേരളത്തിൽ ആദ്യമായിട്ടാണ് ഇത്തരത്തിലുള്ള ഒരു യജ്ഞം നടക്കുന്നത്. 16-ാം തീയതി രാവിലെ 7 മണിക്ക് എടനീർ മഠാധിപതി ഇതിൻ്റെ ആദ്യ സമയത്ത് സമർപ്പിക്കും. ഉച്ചിലെ പത്മനാഭ തന്ത്രി അവരുടെ കാർമ്മികത്വത്തിലാണ് ഈ പൂജ, ഈ മഹത്തായ യജ്ഞം നടക്കാൻ വേണ്ടി പോകുന്നത്. എല്ലാ ദിവസവും രാവിലെ 9 മണി, രാവിലെ 7 മണി, 9 മണി, 11 മണി, ഇങ്ങനെ 3 ബാച്ചുകളിലെ 3 ഘട്ടങ്ങളിലായിട്ടാണ് പരിപാടി നടക്കുന്നത്. ഓരോ ബാച്ചുകളിലും 1000 ഭക്തന്മാർ നമശിവായ മന്ത്രം ഉച്ചരിക്കും. ഈ നമശിവായ മന്ത്രം ലോക സമാധാനത്തിനും ശാന്തിക്കും ഐശ്വര്യത്തിനും വേണ്ടിയാണ് ഞങ്ങൾ ഇവിടെ വെച്ചിരിക്കുന്നത് എന്ന കാര്യം നിങ്ങളെ അറിയിക്കുകയാണ്. 17-ാം തീയതി കൊണ്ടാവൂർ മഠാധിപതി ഈ പരിപാടിയിൽ പങ്കെടുക്കും. 18-ാം തീയതി ശ്രീചക്രപൂജയും നടക്കും. അങ്ങനെ 19-ാം തീയതിൻ്റെ സമാപനമാണ്. അങ്ങനെ 3 ദിവസങ്ങളിലായി നടക്കുന്ന ഈ പരിപാടികളിലേക്ക് ഈ നാട്ടിലെ മുഴുവൻ ഭക്തജനങ്ങളെയും ഞങ്ങൾ സഹർഷം സ്വാഗതം ചെയ്യുകയാണ്.
ಇದರಲ್ಲ ವೀಕ್ಷಕರೇ, ಕಾಸರಗೋಡಿನಲ್ಲಿ ಮಲ್ಲಿಕಾರ್ಜುನ ದೇವಸ್ಥಾನದ ಈ ಅದ್ಭುತವಾದಂತಹ ಸಮಾಜಮುಖಿ ಕಾರ್ಯಕ್ರಮದ ಎಲ್ಲ ವಿವರಗಳಲ್ಲೂ ಕೂಡ ನಾವೀಗಾಗಲೇ ಕೊಟ್ಟಿದ್ದೇವೆ. ನೀವೆಲ್ಲರೂ ಕೂಡ ಇದರೊಟ್ಟಿಗೆ ಸೇರಿಕೊಂಡು ಭಾಗವಹಿಸಿ ಅಂತ ಹೇಳಿ ಹೇಳ್ತಾ, ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ Kahale News. ಸಮಸ್ತ ಆಸ್ತಿಕ ಮಹಾಶಯರಿಗೆ ನಮಸ್ಕಾರ.
ಇದೇ ಬರುವ 16ರಿಂದ 19ರವರೆಗೆ ಕೋಟಿ ಪಂಚಾಕ್ಷರಿ ಜಪಯಜ್ಞ ನಡೀಲಿಕ್ಕಿದೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Hi ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
ಹ್ಮ್, ಸ್ಪೆಷಲ್ ಡೇ.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ನ ಕಡೆಯಿಂದ ಪ್ರೀತಿಯ ಗಿಫ್ಟ್.
ಮುಲ್ಲಾ ಜುವೆಲ್ಸ್, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.